ಜಗತ್ತಿನಲ್ಲಿ ಇಷ್ಟು ಶತಮಾನಗಳ ಗಟಿಸಿನ ಒಳಗೊಳಗ, ಇಷ್ಟು ಶತಮಾನಗಳಲ್ಲಿ ವೇದ, ಉಪನಿಷತ್ತು, ಆಗಮಗಳು, ವೇದ ಸ್ವಲ್ಪ ಚೆನ್ನಾಗಿ ಕೇಳ್ರಿ ಮಾತನ್ನ. ವೇದ, ಉಪನಿಷತ್ತು, ಆಗಮ, ಪುರಾಣ, ಪುಣ್ಯಕಥೆಗಳು ದೇವರ ಘನತೆಯನ್ನ ಹೇಳ್ಕೊಂತ ಬಂದು ನಮಗ ದೇವರ ಘನತೆಯನ್ನ ಹೇಳಿದ್ರು. ಬುದ್ಧ, ಬಸವ, ಪೈಗಂಬರರು ಮಾತ್ರ ಮಾನವನ ಘನತೆಯನ್ನ ಕಲಿಸಿಕೊಟ್ರು. ಅವರು ದೇವರ ಘನತೆಯನ್ನು ಹೇಳಿಕ್ ಹೋಗಲಿಲ್ಲ, ಮಾನವನ ಘನತೆಯನ್ನ ನಮಗೆ ಕಲಿಸಿಕೊಟ್ರು. ಪೈಗಂಬರರು ಆ ಒಂದು ಧರ್ಮ ಹುಟ್ಟುವ ಮೂಲದಲ್ಲಿ ಹೆಣ್ಣನ್ನ ಹುಟ್ಟಿದ್ರೆ ಕೊಲ್ಲಬೇಕು ಅನ್ನುವಂತ ಒಂದು ಪರಿಸ್ಥಿತಿ ಅವತ್ತು. ಹೆಣ್ಣನ್ನ ಕೊಲ್ಲೋದಲ್ಲ, ನಮ್ಮಂಗ ಮನುಷ್ಯರು, ನೀವು ನಾಲ್ಕು ಮಾಡಿಕೊಂಡ್ರು ಚಿಂತಿಲ್ಲ, ಕೊಲ್ಲಬಾಡ್ರಿ ಅಂತ ಸಂಸ್ಕಾರ ಕೊಟ್ಟವರು ಪೈಗಂಬರು. ಎಷ್ಟು ಮಂದಿ ಗೊತ್ತದೋ ಇಲ್ಲೋ ಗೊತ್ತಿಲ್ಲ. ಕರಿಯ ಬಿಳಿಯ, ಈಗ ನಮ್ಮಲ್ಲಿ ಸವರ್ಣೀಯ ಜಾತಿ ವ್ಯವಸ್ಥೆ ಅದ್ ನೋಡ್ರಿ. ಮ್ಯಾಲೆ ಕೆಳಗ, ನಾವು ಐನೇರು, ನೀವು ಅವರು, ಅವ್ರು ಇವರು, ಇವರು ಬ್ರಾಹ್ಮಣ, ಇವೆಲ್ಲ ಅದಾವ ನೋಡ್ರಿ, ವ್ಯತ್ಯಾಸಗಳದಾವ. ಸ್ವಲ್ಪ ಇವು ಹೇಳಕ್ ಹೋದ್ವಿ ಅಂದ್ರೆ ಕಷ್ಟ ಆಗ್ತದ್ರಿ, ಕೆಲವು ಮಂದಿಗೆ ಅರಗಿಸ್ಕೊಳಕ್ ಕಷ್ಟ ಆಗ್ತದ. ಆದ್ರೆ ಸತ್ಯ ಹೇಳಬೇಕು, ಸತ್ಯ ಬಹಳ ಕಠಿಣ. ಈ ವರ್ಣಾಶ್ರಮ ಪದ್ಧತಿ ಅಂತ ಕರೀತಾರಲ್ಲ ನಮ್ಮಲ್ಲಿ, ಹಂಗಲ್ಲಿ ಕರಿಯ ಬಿಳಿಯ ಅಂತಿತ್ತು. ಯಾರು ಒಂಟಿ ಕಾಲಾಗ ಬಿದ್ದು ಬದುಕಬೇಕಾಗಿತ್ತು, ಒಂಟಿ ಉಚ್ಚಿ ಬಳದು ಬದುಕಿ ಜೀವನ ಬಟ್ಟಿ ಉಟ್ಕೊಳ್ಳಾರಂಗ ಲಂಟಿ ಮೇಲೆ ಬದುಕಬೇಕಾಗಿತ್ತು. ಯಾರು ಕರಿಯರಾಗಿ ಹುಟ್ಟಿದ್ದು ಒಂದೇ ಕಾರಣಕ್ಕೆ ಅವರು ಅವಮಾನವಾಗಿ ನಡೆಸ್ಕೊಳ್ತಿದ್ರು. ಅಂಥವರನ್ನು ಕೂಡ ಇವರು ನೀವು ದೈವತ್ವಕ್ಕೆ ದೇವರ ಮಕ್ಕಳು ಅಂತ ಕಲಿಸಿಕೊಟ್ಟವರು ಪೈಗಂಬರು ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಅದನ್ನು ಕಲಿಸಿದ್ರು, ಕಾಯಕವನ್ನು ಕಲಿಸಿದ್ರು. ಅದನ್ನೇ ಬಸವಣ್ಣ ಇಲ್ಲಿ ಮಾಡಿದ್ದದೇ. ಬಿದ್ದವರನ್ನ ಇವನಾರವ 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 ಎಂದೆನಿಸದೆ ಇವ ನಮ್ಮವ. ಎಲ್ಲರೂ ಮನುಷ್ಯನನ್ನ ಮನುಷ್ಯನೇ ದ್ವೇಷಿಸುವಂತ ಇವತ್ತ ಈ ಒಂದು ಮನಸ್ಥಿತಿಯನ್ನ ದೂರೀಕರಿಸಿ ಬಸವಣ್ಣನನ್ನ ಅಪ್ಪಿಕೊಳ್ಳುವಂತಹದ್ದು ಪೈಗಂಬರನ್ನ ಸಮಾನತೆ. ಎಲ್ಲರೂ ಎಲ್ಲಿಂದ ಬಂದೀವಿ, ಎಲ್ಲರೂ ಅವನಿಂದ ಬಂದೀವಿ, ಎಲ್ಲರೂ ಅವನತ್ರ ಹೋಗ್ತೀವಿ. ಇಲ್ಲಿ ಸುಮ್ಮನೆ ಗದ್ದಲೆಬ್ಬಿಸಿ ಗಲಾಟೆ ಎಬ್ಬಿಸಿ ಇವತ್ತು ಸಮಾಜವನ್ನು ಒಡೆಯುವಂತ ಕೆಲಸ ಮಾಡಬೇಡ್ರಿ ಅನ್ನುವುದೇ ಇವತ್ತು ಮಾನವನ ಘನತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಎಲ್ಲರೂ ಹೋಗ್ತೀವಿ.